Hi friends, welcome back to my channel. ಇವತ್ತು ನಾನು ಬೆಳಗ್ಗೆಯಿಂದನೇ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಇವಾಗ ಬೆಳಗಿನ ಬ್ರೇಕ್ಫಾಸ್ಟ್ನ ಪ್ರಿಪೇರ್ ಮಾಡಬೇಕು. ಬೆಳಗಿನ ಬ್ರೇಕ್ಫಾಸ್ಟ್ ಬಂದುಬಿಟ್ಟು ರವೆ ರೊಟ್ಟಿ ಇಲ್ಲಾಂದರೆ ರವೆ ದೋಸೆನ ಮಾಡೋಣ ಅಂದ್ಬಿಟ್ಟು. ತುಂಬಾ ಹೆಲ್ತಿಯಾಗಿರುತ್ತೆ, ಮಕ್ಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ನಾನು ಯಾವ ರೀತಿ ಮಾಡ್ತೀನಿ ಅಂತ ತೋರಿಸ್ತೀನಿ, ಬನ್ನಿ.
ಇವಾಗ ರವೆ ದೋಸೆ ಮಾಡೋಕ್ಕೆ ನಾನಿಲ್ಲಿ 1.5 ಕಪ್ ಆಗೋಷ್ಟು ರವೆನ ತೊಗೊಂಡಿದ್ದೀನಿ. ನೀವು ಯಾವ ಬೌಲ್ ಮೆಷರ್ಮೆಂಟಲ್ಲಾದರೂ ತೊಗೋಬೋದು. ಅಂದರೆ ಸುಮಾರಿಗೆ ಒಂದು 350 ಗ್ರಾಮಷ್ಟು ರವೆನ ಹಾಕ್ಕೊಂಡು, ಇದು ಚಿರೋಟಿ ರವೆ, ಮೀಡಿಯಮ್ ರವೆ ಅಲ್ಲ, ಚಿರೋಟಿ ರವೆಯಲ್ಲಿ ಮಾಡಿದ್ರೆ ಚೆನ್ನಾಗಿರುತ್ತೆ. ರವೆನ ಹಾಕ್ಕೊಂಡು ಇದಕ್ಕೆ ಒಂದು 1/4 ಲೀಟ್ರ್ ಆಗೋಷ್ಟು ಮೊಸರು ಮತ್ತು ಒಂದು ಸ್ವಲ್ಪ ನೀರು, ಆ ರವೆಗೆ ತಕ್ಕಷ್ಟು ನೀರನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಗಂಟು ಮಾಡ್ಕೋಬೇಡಿ, ಗಂಟು ಮಾಡ್ದಲೇ ರೀತಿ ನೀಟಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು 5ರಿಂದ 10 ನಿಮಿಷ ಅದು ನೆನೆಯೋಕ್ಕೆ ಬಿಡ್ತೀನಿ. ರವೆ ಎಲ್ಲ ನೆಂದ್ಕೋಬೇಕು ಅದು ಚೆನ್ನಾಗಿ. ಆ ರೀತಿ ನೆಂದ್ಕೊಂಡು ಬಿಡ್ತೀನಿ. ನೀರು ಹಾಕ್ಕೊಂಡು ನೋಡ್ಕೊಳ್ಳಿ, ಈ ಹದಕ್ಕೆ ಬಂದರೆ ಸಾಕು. ನೆನೆಯೋಕ್ಕೆ ಒಂದು 10 ನಿಮಿಷ ಬಿಡಬೇಕು. ಇದು ನೆನೆಯೋಷ್ಟರಲ್ಲಿ ನಾನು ನನ್ನ ಮಗನಿಗೆ ಸ್ನ್ಯಾಕ್ಸ್ ಬಾಕ್ಸ್ಗೆ ಅಂದ್ಬಿಟ್ಟು ಆರೆಂಜ್ನ ಕಟ್ಟಿದ್ದೀನಿ. ಇಲ್ಲಿ ಕಾಫಿಗೆ ಅಂತ ಇಟ್ಟಿದ್ದೀನಿ. ಇವಾಗ ಒಂದು 5 ನಿಮಿಷ ಆಯಿತು. ಇವಾಗ ನಾನು ಅದೇ ರವೆ ನೆನೆಯೋಕ್ಕೆ ಬಿಟ್ಟಿದ್ನಲ್ಲ ರವೆನ, ಅದಕ್ಕೇ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಅಂಥ ಈರುಳ್ಳಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಕ್ಯಾರೆಟ್ ತುರಿ ಮತ್ತು ಒಂದು 2 ಹಸಿಮೆಣ್ಸಿನ್ಕಾಯಿ. ಹಸಿಮೆಣ್ಸಿನ್ಕಾಯಿ ಬೇಡ ಅಂದರೆ ನೀವು ಬೇಕಾದರೆ ಚಿಲ್ಲಿ ಪೌಡರ್ನು ಸಹ ಯೂಸ್ ಮಾಡ್ಕೋಬೋದು, ಮೆಣಸಿನ್ಕಾಯಿ ಪುಡಿ. ಇವಾಗ ನಾನಿಲ್ಲಿ ಮೆಣಸಿನ್ಕಾಯಿನೇ ಹಾಕ್ಕೊಂಡಿದ್ದೀನಿ, ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಜೀರಿಗೆ ಪೌಡರ್. ಜೀರಿಗೆ ಪೌಡರ್ ಬದಲು ನೀವು ಬೇಕಾದರೆ ಜೀರಿಗೆಯನ್ನು ಸಹ ಹಾಕ್ಕೋಬೋದು. ಮತ್ತು ಒಂದು ಚಿಟಿಕೆ ಆಗೋಷ್ಟು ಸೋಡಾ. ಸೋಡಾ ಆಪ್ಷನಲ್ಲು, ನಾನು ಸೋಡಾ ಏನು ಬಳಸಿಲ್ಲ, ನಿಮಗೆ ಬೇಕು ಅಂದರೆ ಸೋಡಾನು ಹಾಕ್ಕೊಳ್ಳಿ. ಇಷ್ಟನ್ನು ಹಾಕ್ಕೊಂಡು ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಅದು ದೋಸೆ ಕನ್ಸಿಸ್ಟೆನ್ಸಿಗೆ ಬರಬೇಕು, ಆ ರೀತಿ ಹಿಟ್ಟನ್ನು ಕಲಿಸ್ಕೋಬೇಕು ನೀರು ಹಾಕ್ಕೊಂಡು. ನೋಡಿ, ಇವಾಗ ನಾನು ನೀಟಾಗಿ ಕಲಿಸ್ಕೊತಿದ್ದೀನಿ. ನೀವು ಬೇಕಂದರೆ ಇನ್ನೂ ತರಕಾರಿನೂ ಸಹ ಹಾಕ್ಕೋಬೋದು. ಕ್ಯಾಪ್ಸಿಕಮ್ನ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೋಬೋದು. ಮತ್ತು ಸೊಪ್ಪು, ಮೆಂತ್ಯ ಸೊಪ್ಪು, ಪಾಲಕ್ ಸೊಪ್ಪು, ಸಬ್ಸಿಗೆ ಸೊಪ್ಪು ಇಷ್ಟನ್ನು ಬೇಕಾದರೂ ಹಾಕ್ಕೋಬೋದು. ಇನ್ನು ನೀವು ಬೇಕಾದರೆ ಬೀನ್ಸು ಸಹ ಕಟ್ ಮಾಡಿ ಹಾಕ್ಕೋಬೋದು. ನೋಡಿ, ನೀರು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಮಾಡ್ಕೊಳ್ಳಿ. ತುಂಬ ತೆಳ್ಳಗೆ ಮಾಡಿಕೊಂಡ್ರೆ ಆಮೇಲೆ ನೀಟಾಗಿ ಬರಲ್ಲ. ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಒಂದು 5 ನಿಮಿಷ ಬಿಟ್ಬಿಟ್ಟು ಇಲ್ಲಿ ಇದಕ್ಕೆ ಕಾಂಬಿನೇಷನ್ ಆಗಿ ಕೆಂಪು ಚಟ್ನಿನ ಮಾಡ್ತಿದ್ದೀನಿ ನಾನಿಲ್ಲಿ. ಕೆಂಪು ಚಟ್ನಿ ಸೂಪರಾಗಿರುತ್ತೆ ಇದಕ್ಕೆ ಕಾಂಬಿನೇಷನ್ನು. ಇವಾಗ ಚಟ್ನಿ ಮಾಡ್ಕೊಂಡಿದ್ದಷ್ಟೊತ್ತಿಗೆ ಒಂದು 5 ನಿಮಿಷ ಆಗಿತ್ತು. ಇವಾಗ ತವಾನ ಇಟ್ಕೊಂಡು ತವಾ ಬಿಸಿ ಆಗೋಕ್ಕೆ ಬಿಟ್ಟು, ತವಾ ಬಿಸಿ ಆದಮೇಲೆ ಚಿಕ್ಕದಾಗಿ ನಾನು ಫಸ್ಟು ನನ್ನ ಮಗನಿಗೆ ಚಿಕ್ಕ ದೋಸೆ ಬೇಕು ಅಂದ ಅದಕ್ಕೆ ಸೆಟ್ ದೋಸೆ ಥರ ಬಿಟ್ಟಿದ್ದೀನಿ. ಈ ರೀತಿ ಹಾಕ್ಕೊಂಡು ನೀವು ಬೇಕಂದರೆ ಎಣ್ಣೆ ಹಾಕ್ಕೋಬೋದು. ನಾನು ಇಲ್ಲಿ ಎಣ್ಣೆನೂ ಸಹ ಬಳಸ್ತಿಲ್ಲ. ಡಯಟ್ ಮಾಡೋರು ಸಹ ಇದನ್ನ ಆರಾಮ್ಸೆ ತಿನ್ಬೋದು. ಇವಾಗ ಒಂದು ಲಿಡ್ನ ಕ್ಲೋಸ್ ಮಾಡಿ ಒಂದು 2 ನಿಮಿಷ ಬೇಯಿಸಿದಾದ್ಮೇಲೆ ಇವಾಗ ಉಲ್ಟಾ ಟರ್ನ್ ಮಾಡಿಕೊಂಡು ಎರಡು ಸೈಡು ನೀಟಾಗಿ ಬೇಯಿಸ್ಕೋಬೇಕು. ಇದು ಸಖತ್ತಾಗಿರುತ್ತೆ ಟೇಸ್ಟು. ಇದರಲ್ಲಿ ಬೇಕಾದರೆ ನೀವು ಪಡ್ಡುನೂ ಸಹ ಮಾಡ್ಕೋಬೋದು, ಅದು ಚೆನ್ನಾಗಿರುತ್ತೆ ಟೇಸ್ಟು. ಒಂದು ಸಲ ಟ್ರೈ ಮಾಡಿ, ಮಕ್ಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ಇವಾಗ ನಾನು ಒಂದು ದೋಸೆನ ನನ್ನ ಮಗನಿಗೆ ಹಾಕ್ಬಿಟ್ಟು ಇವಾಗ ದೊಡ್ಡದಾಗಿ ದೋಸೆನ ಹಾಕ್ತಿದ್ದೀನಿ.
ಇದು ಸಖತ್ತು ಸಾಫ್ಟಾಗಿ ಬರುತ್ತೆ. ನಿಮ್ಗೇನಾದರೂ ಕ್ರಿಸ್ಪಿ ಬೇಕು ಅಂದರೆ ಸ್ವಲ್ಪ ಸೋಡಾನ ಹಾಕ್ಕೊಳ್ಳಿ. ನಾನು ಇಲ್ಲಿ ಸೋಡಾನೂ ಬಳಸಿಲ್ಲ, ಎಣ್ಣೆನೂ ಬಳಸಿಲ್ಲ. ನೀವು ಬೇಕು ಅಂದರೆ ಮೇಲ್ಗಡೆ ಎಣ್ಣೆನೂ ಸಹ ಹಾಕೋಬೋದು. ನಾನು ಇಲ್ಲಿ ಎಣ್ಣೆ ಬಳಸಿಲ್ಲ. ಎಣ್ಣೆ ಸೋಡಾ ಆಪ್ಷನಲ್ಲು, ನಿಮಗೆ ಬೇಕು ಅಂದರೆ ಬಳಸ್ಕೊಳ್ಳಿ, ಇಲ್ಲ ಅಂದರೆ ಬೇಡ. ನೋಡಿ ಎಷ್ಟು ನೀಟಾಗಿ ಬಂದಿದೆ ದೋಸೆ, ಸಖತ್ತಾಗಿರುತ್ತೆ ಟೇಸ್ಟು. ಇದಕ್ಕೆ ಕಾಂಬಿನೇಷನ್ನು ಕೆಂಪು ಚಟ್ನಿ, ಅದು ಸ್ವಲ್ಪ ಸ್ಪೈಸಿಯಾಗಿರಬೇಕು, ಚೆನ್ನಾಗಿರುತ್ತೆ. ನೋಡಿ ದೋಸೆ ಎಷ್ಟು ಸಾಫ್ಟಾಗಿದೆ. ದೋಸೆ ಮಾಡಿದಾದಮೇಲೆ ನನ್ನ ಹಸ್ಬೆಂಡ್ಗೆ ಮಧ್ಯಾಹ್ನಕ್ಕೆ ಲಂಚ್ ಬಾಕ್ಸ್ಗೆ ಅಂದ್ಬಿಟ್ಟು ನಾನು ಇಲ್ಲಿ ಚಪಾತಿನ ಮಾಡ್ತಿದ್ದೀನಿ. ರವೆ ದೋಸೆ ಏನಿದ್ರು ಬೆಳಗ್ಗೆ ಬಿಸಿ ಬಿಸಿ ತಿನ್ಕೊಬೋದು ಅಷ್ಟೇ, ಬಾಕ್ಸಿಗೆಲ್ಲ ತೊಗೊಂಡೋಗೋಕ್ಕಾಗಲ್ಲ. ಹಾಗಾಗಿ ಮಕ್ಳಿಗಾದರೆ ಕೊಟ್ಟು ಕಳಿಸ್ಬೋದು, ಹಸ್ಬೆಂಡ್ಗೆ ಬಾಕ್ಸ್ಗೆ ಅಂದ್ಬಿಟ್ಟು ನಾನು ಇಲ್ಲಿ ಚಪಾತಿನೂ ಸಹ ಮಾಡಿದೆ.
ಮತ್ತೆ ನಾನು ವೀಡಿಯೋನ ಮಧ್ಯಾಹ್ನದಿಂದ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬೆಳಗ್ಗೆಯಿಂದ ವಿಡಿಯೋಸ್ ವ್ಲಾಗ್ನ ಶುರು ಮಾಡೋಕ್ಕೆ ಆಗಲಿಲ್ಲ, ಅಂದರೆ ಮಾಡಿದ್ದೆ, ತಿರ್ಗಾ ಕಂಟಿನ್ಯೂ ಮಾಡೋಕ್ಕಾಗಿರಲಿಲ್ಲ. ಇವಾಗ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವಾಗ ಟೈಮ್ ಬಂದು 1:30. ಇವಾಗ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಅದು ಅಲ್ಲದೆ ಇವತ್ತೊಂಥರ ಸ್ಪೆಷಲ್ಲು ಏನಪ್ಪ ಅಂದರೆ, ನನ್ನ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿ ಇವತ್ತಿಗೆ 1 ಇಯರ್ ಕಂಪ್ಲೀಟ್ ಆಯಿತು. ಇವಾಗ ಯಾರ್ಯಾರು ಯೂಟ್ಯೂಬ್ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರೋ ಅವ್ರಿಗೆ ಒಂದೇನು ಹೇಳ್ತೀನಿ ಅಂದರೆ, ಕಂಟಿನ್ಯೂಸ್ ಆಗಿ ವೀಡಿಯೋಸ್ ಹಾಕಲಿ, ವ್ಯೂಸ್ ಬರಲಿ ವ್ಯೂಸ್ ಬರ್ದಲೇ ಹೋಗಲಿ, ಕಂಟಿನ್ಯೂಸ್ ಆಗಿ ವೀಡಿಯೋಸ್ ಅಪ್ಲೋಡ್ ಮಾಡಿ. ಒಂದಲ್ಲ ಒಂದಿನ ಸಬ್ಸ್ಕ್ರೈಬರ್ಸ್ ಆಗ್ತಾರೆ, ವ್ಯೂಸು ಸಹ ಬರುತ್ತೆ. ಅದೇ ವ್ಯೂ ಒಂದು 10 ವೀಡಿಯೋ ಹಾಕಿದ ತಕ್ಷಣವೇ ವ್ಯೂಸ್ ಬರಬೇಕು, ಸಬ್ಸ್ಕ್ರೈಬರ್ಸ್ ಬರಬೇಕು ಅಂದರೆ ಯಾರು ಕೂಡ ವ್ಯೂಸು ಆಗಲ್ಲ, ಸಬ್ಸ್ಕ್ರೈಬರ್ಸ್ ಆಗಲ್ಲ. ಫಾರ್ ಎಕ್ಸಾಂಪಲ್ ನಂದೇ ಹೇಳ್ತೀನಿ, ನನ್ನ ಚಾನಲ್ ಸ್ಟಾರ್ಟ್ ಮಾಡಿ 1 ಇಯರ್ಗೆ ಆಲ್ಮೋಸ್ಟ್ 2 ಮಂತ್ಸು ನನಗೆ ಸಬ್ಸ್ಕ್ರೈಬರ್ಸೇ ಇರಲಿಲ್ಲ. ಅಂದರೆ ಒಂದು 10 ಮೆಂಬರ್ಸು 15 ಮೆಂಬರ್ಸು ಅಷ್ಟೇ ಸಬ್ಸ್ಕ್ರೈಬರ್ಸ್ ಇದ್ದಿದ್ದು. ಅಪ್ ಟು 2 ಮಂತ್ಸ್ ಅಂದ್ಕೊತೀನಿ, 2 ಮಂತ್ಸ್ವರೆಗೂ ಸಬ್ಸ್ಕ್ರೈಬರ್ಸೇ ಇರಲಿಲ್ಲ. ಹಾಗೆ ವ್ಯೂಸು ಸಹ ನಂದು ಅಷ್ಟಾಗಿ ಬರ್ತಿರಲಿಲ್ಲ. ಕಂಟಿನ್ಯೂಸ್ ಆಗಿ ನೀವು ವೀಡಿಯೋಸ್ ಅಪ್ಲೋಡ್ ಮಾಡ್ತಾ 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 ಆಮೇಲೆ ವ್ಯೂಸ್ ಬರುತ್ತೆ. ಇವಾಗಲೂ ಕೆಲವೊಂದು ವೀಡಿಯೋಸ್ಗೆ ನಮಗೆ ಅಷ್ಟು, ಇವಾಗ ನಂದೇ ಇವಾಗ 735 ಏನೋ ಸಬ್ಸ್ಕ್ರೈಬರ್ಸ್ ಇದ್ದಾರೆ. ನನ್ಗೆ ವ್ಯೂಸ್ ಬರೋದು ಎಷ್ಟು ಹೇಳಿ, ಸಬ್ಸ್ಕ್ರೈಬರ್ಸ್ ಇದ್ದಷ್ಟೇ ವ್ಯೂಸ್ ಬರುತ್ತೆ ಅಂತ ಅಂದ್ಕೊಳಕ್ಕೆ ಹೋಗ್ಬಿಡಿ. ನಿಮ್ಮ ಸಬ್ಸ್ಕ್ರೈಬರ್ಸೇ ಬೇರೆ, ವ್ಯೂಸ್ ಬರೋದೇ ಬೇರೆ. ಇವಾಗ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರೆಲ್ಲ ನಮ್ಮ ಚಾನಲ್ನ ನೋಡ್ತಾರೆ ಅಂತಲೂ ಹೇಳೋಕ್ಕಾಗಲ್ಲ. ಇಲ್ಲ ಸಬ್ಸ್ಕ್ರೈಬರ್ ಮಾಡ್ದಲೇ ಇರೋರು ನನ್ನ ಚಾನಲ್ ನೋಡ್ತಾರೆ, ನೋಡಲೂಬಹುದು, ನೋಡ್ದಲೇ ಇರ್ಬೋದು. ಆ ಸಬ್ಸ್ಕ್ರೈಬರ್ಸ್ ಮೇಲೆ ಹೋಗೋದೇ ಇಲ್ಲ ಇವಾಗ. ಹಾಗೆ ವೀಡಿಯೋಸು ಕಂಟಿನ್ಯೂಸ್ ಆಗಿ ಅಪ್ಲೋಡ್ ಮಾಡ್ತಾಯಿರಿ. ಒಂದಲ್ಲ ಒಂದು ಯಾವ್ದಾದ್ರು ಒಂದು ವೀಡಿಯೋಸ್ ಅಪ್ಲೋಡ್ ಮಾಡ್ತಿರೋದ್ರಿಂದ ಯಾರಿಗಾದ್ರೂ ಒಬ್ರಿಗೆ ಇಷ್ಟ ಆಗ್ಬೋದು, ಇಷ್ಟ ಆಗ್ದಲೇ ಇರ್ಬೋದು. ನೀವು ಕಂಟಿನ್ಯೂಸ್ ಆಗಿ ವೀಡಿಯೋಸ್ ಅಪ್ಲೋಡ್ ಮಾಡ್ತೀವಿ, ಕನ್ಸಿಸ್ಟೆನ್ಸಿ ಇತ್ತು ಅಂದರೆ ಆವಾಗ ನಿಮಗೆ ಒಂದಲ್ಲ ಒಂದಿನ ಸಬ್ಸ್ಕ್ರೈಬರ್ಸ್ ಬರ್ತಾರೆ. ಇವಾಗಲೂ ಅಷ್ಟೇ, ನಾನು ವೀಕ್ಲಿ 3 ವೀಡಿಯೋಸ್ ಅಷ್ಟೇ ಹಾಕೋದು. ಒಂದೊಂದ್ಸಲಿ 2 3ನೂ ಹಾಕಲ್ಲ, ಬರೀ 1 ವೀಡಿಯೋಸ್ ಹಾಕಿರ್ತೀನಿ. ನನಗೆ ಹೇಗೆ ಫ್ರೀ ಆಗುತ್ತೋ ಹಾಗೆ ಮಾಡ್ತೀನಿ. ಇವಾಗ ಕೆಲವರು ಡೈಲಿ ವೀಡಿಯೋಸು ಹಾಕ್ತಾರೆ. ಡೈಲಿ ವೀಡಿಯೋಸ್ ಹಾಕಿದ್ರು ಇನ್ನೂ ಒಳ್ಳೆಯದು, ಅವ್ರಿಗೆ ಬೇಗ ಸಬ್ಸ್ಕ್ರೈಬರ್ಸ್ ಅಂದರೆ ಬೇಗ ಸಬ್ಸ್ಕ್ರೈಬರ್ಸ್ ಆಗ್ತಾರೆ. ಮತ್ತು ನಾವು ಯಾವ ಕಂಟೆಂಟ್ ಮಾಡ್ತೀವಿ ಅದು ಮೇಯ್ನು. ಕಂಟೆಂಟ್ ಯಾವುದೂ ಇಲ್ಲ, ಸುಮ್ಮನೆ ಯಾವುದೋ ಒಂದು ಮಾಡ್ಕೊಂಬರ್ತೀನಿ ಅಂದರೆ ಅದು ಕೆಲವ್ರಿಗೆ ಇಷ್ಟ ಆಗುತ್ತೆ, ಕೆಲವ್ರಿಗೆ ಇಷ್ಟ ಆಗಲ್ಲ, ಕೆಲವ್ರಿಗೆ ಏನಿದೆ ಇದರಲ್ಲಿ ಅಂತಲೂ ಅನಿಸುತ್ತೆ. ಹಾಗಾಗಿ ಮಾಡಿಕೊಂಡು ಬಂದಿದ್ದೀನಿ.
ಒಂಥರ ಖುಷಿ ಇದೆ. ಅಂದರೆ ಇದು ಆ ತಕ್ಷಣವೇ ಅಂದ್ಕೊಂಡು ಮಾಡಿರೋದಂತೂ ಅಲ್ಲ ಯೂಟ್ಯೂಬ್. ಆಲ್ಮೋಸ್ಟು ನಾನು 5 ಇಯರ್ಸಿಂದನೂ ಮಾಡಬೇಕು ಮಾಡಬೇಕು ಅಂದ್ಕೊಂಡಿದ್ದೆ. ಅಂದರೆ ನಂದು ಕಾಲೇಜ್ ಮುಗೀತಿದ್ದಂಗೆ ಇಮಿಡಿಯೇಟ್ ಮದುವೆ ಆಯಿತು. ಅದಕ್ಕಿಂತ ಮುಂಚೆ ಮಾಡಬೇಕು ಅಂದ್ಕೊಂಡಿದ್ದೆ. ಅಮ್ಮ ಬೇಡ, ಸ್ಟಡೀಸ್ ಮುಗಿಸ್ಕೊ ಆಮೇಲೆ ಮಾಡು ಅಂತ ಹೇಳಿದ್ರು. ಇನ್ನೇನು ಎಕ್ಸಾಮ್ ಮುಗೀತು, ಇಮಿಡಿಯೇಟಾಗಿ ಮದುವೆ ಫಿಕ್ಸ್ ಆಯಿತು. ಸರಿ, ಇನ್ನೇನು ಮದುವೆ ಆದಮೇಲೆ ಮಾಡ್ಕೊ ಅಂದರು. ಮದುವೆ ಆದಮೇಲೆ ಹಸ್ಬೆಂಡ್ ಬೇಡ ಇವಾಗ ಅಂತ ಹೇಳಿದರು. ಆಮೇಲೆ ಕೇಳಿ ಕೇಳಿ ಹಸ್ಬೆಂಡ್ನ ಮಾಡ್ತೀನಿ ಮಾಡ್ತೀನಿ ಅಂತ ಕೇಳಿ ಕೇಳಿ ಸರಿ ಆಯಿತು ಮಾಡು ಅಂತ ಹೇಳಿದ್ರು. ಅವರು ಸರಿ ಆಯಿತು ಅಂದಿದ್ದ ದಿನವೇ ಚಾನಲ್ ಕ್ರಿಯೇಟ್ ಮಾಡಿಬಿಟ್ಟೆ. ಅಂದರೆ 16th ಜಾನ್ವರಿಗೆ ಆಯಿತು ಅಂತ ಹೇಳಿದ್ರು. ಸರಿ ಆಯಿತು ಅಂದ್ಬಿಟ್ಟು ಅವತ್ತೇ ಚಾನಲ್ ಕ್ರಿಯೇಟ್ ಮಾಡಿದೆ. ಸುಮ್ಮನೆ ಒಂದು ರೆಸಿಪಿನ ಶೂಟ್ ಮಾಡ್ಕೊಂಡಿದ್ದೆ, ಅದನ್ನು ಹಾಕ್ದೆ ಅಷ್ಟೆ. ಹಾಗೆ ನಾನು ಯೂಟ್ಯೂಬ್ ಮಾಡ್ತೀನಿ ಅಂತ ಅಂದ್ಕೊಂಡಿದ್ದೆ, ಬಟ್ ಮಾಡೇ ಬಿಡ್ತೀನಿ ಅಂತ ಅಂದ್ಕೊಂಡಿರಲಿಲ್ಲ. ಕೊನೆಗೂ ಮಾಡಿದ್ದೀನಿ. ಹಾಗೆ ಡೈಲಿ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಿದ್ದೀನಿ. ಡೈಲಿ ವೀಡಿಯೋಸ್ ಅಲ್ಲ, ವಾರಕ್ಕೆ 3 ವೀಡಿಯೋಸು. ಯಾಕಂದರೆ ಡೈಲಿ ಎಲ್ಲ ವೀಡಿಯೋಸ್ ಅಪ್ಲೋಡ್ ಮಾಡೋಕ್ಕಾಗಲ್ಲ. ಯಾಕಂದರೆ ಮಗ ಇನ್ನೂ ಚಿಕ್ಕವನು, ಅವನ ಕಡೆ ಜಾಸ್ತಿ ಗಮನ ಕೊಡಬೇಕು. ಹಾಗಾಗಿ ಡೈಲಿ ಎಲ್ಲ ವೀಡಿಯೋಸ್ ಅಪ್ಲೋಡ್ ಮಾಡೋಕ್ಕಾಗಲ್ಲ. ಕೆಲವ್ರಿಗೆ ಏನು ಗೊತ್ತಾ, ರೀಲ್ಸಲ್ಲೆಲ್ಲ ಫೇಮಸ್ ಆಗಿರ್ತಾರೆ ಕೆಲವರು. ಇಮಿಡಿಯೇಟಾಗಿ ಅವರು ಯೂಟ್ಯೂಬ್ ಅಕೌಂಟ್ ಏನಾದರೂ ಓಪನ್ ಮಾಡ್ತು ಅಂದರೆ ಬೇಗ ಮೊನಿಟೈಸೇಷನ್ ಆಗುತ್ತೆ, ಬೇಗ ಸಬ್ಸ್ಕ್ರೈಬರ್ಸ್ ಸಿಗ್ತಾರೆ. ಅಂದರೆ ನಮ್ಮಂಥವ್ರಿಗೆ ನಾವು ಅಂದರೆ ಸೋಷಿಯಲ್ ಮೀಡಿಯಾದಲ್ಲಿ ನಾನಿಲ್ಲ, ಇವಾಗ ಮಿನಿ ವ್ಲಾಗ್ಸ್ನ ಶುರು ಮಾಡಿದ್ದೀನಿ. ಫಸ್ಟೆಲ್ಲ ನಾನು ಸೋಷಿಯಲ್ ಮೀಡಿಯಾದಲ್ಲಿ ಇರಲಿಲ್ಲ. ಸುಮ್ಮನೆ ಒಂದು ಅಕೌಂಟ್ ಇರಲಿ ಅಂತ ಇನ್ಸ್ಟಾಗ್ರಾಮಲ್ಲಿ ಒಂದು ಅಕೌಂಟ್ ಕ್ರಿಯೇಟ್ ಮಾಡಿಬಿಟ್ಟಿದ್ದೆ. ಅದರಲ್ಲಿ ಒಂದು ಫೋಟೋಸು ಅಪ್ಲೋಡ್ ಮಾಡಿಲ್ಲ ನಾನು, ಏನಿಲ್ಲ, ಸುಮ್ಮನೆ ಒಂದು ಅಕೌಂಟ್ ಇರಲಿ ಅಂತ ಇದು ಮಾಡಿದ್ದೆ. ಆದರೆ ಅಲ್ಲಿ ರೀಲ್ಸ್ ಮಾಡಿಕೊಂಡು ಫೇಮಸ್ ಆಗಿರೋರು ಬಂದು ಯೂಟ್ಯೂಬ್ ಓಪನ್ ಮಾಡ್ತು ಅಂದರೆ ವಿತಿನ್ 1 ಮಂತಲ್ಲೇ ಅವರಿಗೆ ಸಬ್ಸ್ಕ್ರೈಬರ್ಸು ಇರ್ತಾರೆ, ಪ್ಲಸ್ ವ್ಯೂಸು ಇರುತ್ತೆ. ಅದೇ ನಾವು ಯಾವುದೇ ಸೋಷಿಯಲ್ ಮೀಡಿಯಾದಲ್ಲಿ ಇಲ್ಲ, ನಾವೇ ಓನಾಗಿ ನಮ್ಮ ಎಫರ್ಟ್ಸು ಇವಾಗಿಂದ ಏನು ಎಫರ್ಟ್ಸ್ ಹಾಕಿರ್ತೀವೋ ಅದ್ರಲ್ಲಿ ಮಾತ್ರನೇ ನಮ್ಮ ಸಬ್ಸ್ಕ್ರೈಬರ್ಸ್ ಬರಬೇಕು ಅಂದರೆ ಸ್ವಲ್ಪ ನಿಧಾನ ಆಗುತ್ತೆ. ಪರವಾಗಿಲ್ಲ, ನಿಧಾನಕ್ಕೆ ಹೆಜ್ಜೆ ಇಟ್ಕೊಂಡು ಹೋಗ್ತಾ ಹೋದ್ರೇ ಏನಾದರೂ ಒಂದು ರೀಚ್ನ ಮಾಡೋಕ್ಕಾಗೋದು. ಅದು ಬಿಟ್ಬಿಟ್ಟು ಅಯ್ಯೋ ವೀಡಿಯೋಸ್ ಅಪ್ಲೋಡ್ ಮಾಡಿದ ತಕ್ಷಣವೇ ನನ್ಗೆ ವ್ಯೂಸ್ ಬರ್ತಿಲ್ಲ, ನಂಗೆ ಸಬ್ಸ್ಕ್ರೈಬರ್ಸ್ ಆಗ್ತಿಲ್ಲ ಅಂತ ನೀವೇನಾದರೂ ಬೇಜಾರು ಮಾಡಿಕೊಂಡು ವೀಡಿಯೋಸ್ ಮಾಡೋದು ಸ್ಟಾಪ್ ಮಾಡ್ತಂದರೆ ಅದು ಅಲ್ಲಿಗೆ ನಿಲ್ಲುತ್ತೆ ಹೊರತು ಮುಂದಕ್ಕೆ ಹೋಗೋಕ್ಕಾಗಲ್ಲ. ಯಾವುದೇ ಒಂದಾಗಲಿ ಅಷ್ಟು ಈಸಿಯಾಗಿ ಸಿಕ್ಬಿಡ್ತು ಅಂದರೆ ಅದ್ರ ಬೆಲೆ ನಮಗೆ ಗೊತ್ತಾಗಲ್ಲ. ಯಾವುದೇ ಒಂದಾಗಲಿ ಸ್ವಲ್ಪ ಕಷ್ಟಪಟ್ಟರೆ ಕಷ್ಟಪಟ್ಟು ಸಿಗೋ ತೃಪ್ತಿ ಇರುತ್ತಲ್ಲ, ಅದೊಂಥರ ಬೇರೆ ಲೆವೆಲ್ ಅಂತಲೇ ಹೇಳ್ಬೋದು. ಇವಾಗ ನಾವು ಅಷ್ಟೇ, ಇವಾಗ ನಂದು ಸೋಷಿಯಲ್ ಮೀಡಿಯಾದಲ್ಲಿ ಏನಂದರೆ ಏನಿಲ್ಲ. ಈಗ ಒಂದು ರೀಸೆಂಟಾಗಿ ಒಂದು 3 to 4 months ಬ್ಯಾಕಿಂದ ನನ್ನ ವೀಡಿಯೋಸ್ ಮಿನಿ ವ್ಲಾಗ್ಸ್ ಅಂದರೆ ಯಾವಾಗಲೂ ವಾರಕ್ಕೊಂದು, ಈಗ ಹಾಕಿದ್ರೆ ಕಂಟಿನ್ಯೂಸ್ ಆಗಿ ವೀಕ್ಲಿ 3 ಡೇಸ್ ಅಲ್ಲೂ ಹಾಕ್ತೀನಿ, ಇಲ್ಲಾಂದರೆ ವಾರಕ್ಕೊಂದು, ಇಲ್ಲ ಒಂದು ತಿಂಗ್ಳಿಗೊಂದು ಹಾಕಿದ್ದೀನಿ. ಆ ರೀತಿ ಮಾಡ್ತಾಯಿದ್ದೀನಿ.
ನನಗೇನು ಅಂದರೆ ಇರಲಿಲ್ಲ, ಫಾಲೋವರ್ಸ್ ಯಾರೂ ಇಲ್ಲ ಇನ್ಸ್ಟಾಗ್ರಾಮಲ್ಲಿ. ಈಗ ಓಪನ್ ಮಾಡಿರೋದ್ರಿಂದ ಯೂಟ್ಯೂಬ್ ಮಾಡಿದ್ಮೇಲೆ ಇನ್ಸ್ಟಾಗ್ರಾಮಲ್ಲೂ ಒಂದು ಅಕೌಂಟ್ ಇರಲಿ ಅಂದ್ಬಿಟ್ಟು ಇವಾಗ ಚಾನಲ್ ಹೆಸ್ರಲ್ಲೇ ನಾನು ಒಂದು ಅಕೌಂಟ್ನ ಓಪನ್ ಮಾಡ್ಕೊಂಡಿದ್ದೀನಿ ಇನ್ಸ್ಟಾಗ್ರಾಮಲ್ಲಿ ಅಷ್ಟೇ. ಅದು ಬಿಟ್ಟು ನಾನು ಇನ್ಸ್ಟಾಗ್ರಾಮ್ ಬ್ಯಾಕ್ಗ್ರೌಂಡಿಂದ ಬಂದಿಲ್ಲ. ನನಗೆ ರೀಲ್ಸ್ ಮಾಡೋಕ್ಕೂ ಸಹ ಇಷ್ಟ ಇಲ್ಲ, ಮಾಡೋಕ್ಕೆ ನಂಗೆ ಬರೋದು ಇಲ್ಲ. ಹಾಗೆ ಇದು ನನ್ನ ಯೂಟ್ಯೂಬ್ ಜರ್ನಿ ಆಗಿತ್ತು. ಯಾರೇ ಆಗಲಿ ಈಗ ಹೊಸದಾಗಿ ಸ್ಟಾರ್ಟ್ ಮಾಡೋರ್ಗೆ ನಾನು ಹೇಳೋದಷ್ಟೇ, ಕಂಟಿನ್ಯೂಸ್ ಆಗಿ ವೀಡಿಯೋಸ್ ಅಪ್ಲೋಡ್ ಮಾಡ್ತಾಯಿರಿ. ಯಾವುದಾದ್ರೂ ಸರಿ, ನಿಮ್ಗೆ ಯಾವ್ದು ಸರಿ ಅನಿಸುತ್ತೋ ಕಂಟಿನ್ಯೂಸ್ ಆಗಿ ವೀಡಿಯೋಸ್ ಅಪ್ಲೋಡ್ ಮಾಡ್ತೀರಿ. ವೀಡಿಯೋಸ್ ಅಪ್ಲೋಡ್ ಮಾಡ್ತಿರೋದ್ರಿಂದ ನಿಮಗೆ ಒಂದಲ್ಲ ಒಂದು ವೀಡಿಯೋ ಹಿಟ್ ಆಗೇ ಆಗುತ್ತೆ, ಅಂದರೆ ಕಿಕ್ ಆಗೇ ಆಗುತ್ತೆ. ಇವಾಗ ಕೆಲವ್ರಿಗೆ ಅಯ್ಯೋ ಬಿಡು ಇದು ಯಾರು ನೋಡ್ತಾರೆ ಅನ್ನೋದೇ ಕೆಲವೊಂದ್ಸಲ ಹಿಟ್ಟಾಗ್ಬಿಡುತ್ತೆ. ಸುಮ್ಮನೆ ಒಂದು ಡೌಟಲ್ಲಿ ಮಾಡಿರ್ತೀವಲ್ಲ, ಅಯ್ಯೋ ಈ ಕಾನ್ಸೆಪ್ಟ್ ವರ್ಕ್ ಆಗುತ್ತಾ ಇಲ್ವಾ ಅನ್ನೋ ರೀತಿಲಿ, ಅದೇ ಜಾಸ್ತಿ ಕ್ಲಿಕ್ ಆಗೋದು. ನಾವು ತುಂಬ ಡೀಪಾಗಿ ಯೋಚನೆ ಮಾಡಿ ಯಾವ ಕಂಟೆಂಟ್ನ ಶೂಟ್ ಮಾಡಿರ್ತೀವಲ್ಲ, ಯಾವ ಕಂಟೆಂಟ್ ಮಾಡಬೇಕು ಅಂದ್ಬಿಟ್ಟು ಮಾಡಿರ್ತೀವಿ, ಅಪ್ಲೋಡ್ ಮಾಡಿರ್ತೀವೋ ಅದಕ್ಕೆ ವ್ಯೂಸು ಹೋಗಲ್ಲ, ಸಬ್ಸ್ಕ್ರೈಬರ್ಸು ಅಷ್ಟರಲ್ಲಿ ಅಷ್ಟಾಗಲ್ಲ. ಸುಮ್ಮನೆ ಏನೋ ಒಂದು ಡೌಟಲ್ಲಿ ಮಾಡಿರ್ತೀವಿ ಅಂದ್ಕೊಳ್ಳಿ, ಅಯ್ಯೋ ಹೋದರೆ ಹೋಗಲಿ, ವ್ಯೂಸ್ ಹೋದರೆ ಹೋಗಲಿ, ಇಲ್ಲ ಅಂದರೆ ಇಲ್ಲ ಅಂತ ಅಂದ್ಕೊಂಡಿರ್ತೀವಲ್ಲ, ಅದೇ ಜಾಸ್ತಿ ವ್ಯೂಸು ಲೈಕ್ಸ್ ಹೋಗಿರುತ್ತೆ. ಇದು ನಾನು ಸ್ವಲ್ಪ ತಿಳ್ಕೊಂಡಿರೋದು. ನಾನೇನು ಇದ್ರಲ್ಲಿ ಪಂಟ್ರು ಅಂತ ಎಲ್ಲ ಹೇಳ್ಕೊಳ್ಳಲ್ಲ. ಎಷ್ಟು ಅಂದರೆ ಈ 1 ಇಯರಲ್ಲಿ ಏನು ನಾನು ನೋಡಿದ್ದೀನೋ ಅದನ್ನು ನಾನು ಹೇಳ್ತಿದ್ದೀನಿ ಅಷ್ಟೇ. ಇದು ನನ್ನ ಪಾಯಿಂಟ್ ಆಫ್ ವ್ಯೂ. ಕೆಲವ್ರ ಲಕ್ ಚೆನ್ನಾಗಿರುತ್ತೆ, ಸ್ಟಾರ್ಟ್ ಮಾಡೋ ಒಂದು 6 ತಿಂಗ್ಳಿಗೆ ಸಬ್ಸ್ಕ್ರೈಬರ್ಸ್ ಎಲ್ಲ ಜಾಸ್ತಿ ಇರ್ತಾರೆ. ಕೆಲವರು ಆಗಲ್ಲ, ನಂತರ ನಿಧಾನವೂ ಸಹ ಇರ್ತಾರೆ. ವರ್ಷ ಆದ್ರೂ ಇನ್ನೂ ಸಬ್ಸ್ಕ್ರೈಬರ್ಸ್ ರೀಚ್ ಆಗಿರಲ್ಲ. ಪರವಾಗಿಲ್ಲ, ನಿಧಾನಕ್ಕೆ ಹೋದ್ರೇ ಒಂದು, ಯಾವಾಗಲೂ ಹೇಳಿದ್ನಲ್ಲ, ನಿಧಾನಕ್ಕೆ ಕಷ್ಟಪಟ್ಟು ಏನಾದರೂ ಒಂದು ಸಿಕ್ತು ಅಂದರೆ ಅದು ಪ್ರತಿಫಲ ತುಂಬಾ ಖುಷಿಯಾಗುತ್ತೆ. ಬಿಡು, ಇಷ್ಟು ದಿನ ಪಟ್ಟಿದ್ದ ಕಷ್ಟಕ್ಕೂ ಒಂದು ಪ್ರತಿಫಲ ಸಿಕ್ತು ಅಂತ. ಇವಾಗ ಮಧ್ಯಾಹ್ನ ಆಯಿತು, ಹಾಗೆ ಅಡುಗೆನೂ ಸಹ ಮಾಡಬೇಕು. ಬೇಳೆ ಮತ್ತು ಟೊಮೊಟೊನ ಬೇಯಿಸಿ ಇಟ್ಟಿದ್ದೀನಿ. ಬೇಳೆ ಮೂಲಂಗಿ ಸಾಂಬಾರು ಮಾಡೋಣ ಅಂದ್ಬಿಟ್ಟು, ಯಾಕಂದರೆ ಇವತ್ತು ನಮ್ಮ ಮಾವ ಬರ್ತಿದ್ದಾರೆ ಊರಿಂದ. ಇನ್ನು ಒಂದು ಹಾಫ್ ಆನ್ ಅವರ್ 1 ಅವರಲ್ಲಿ ಬಂದುಬಿಡ್ತಾರೆ, ಒಂದು 2:30 ಅಷ್ಟರಲ್ಲಿ ಬರ್ಬೋದು. ಅಷ್ಟೊತ್ತಿಗೆ ಸಾಂಬಾರು ಮಾಡಿಬಿಡೋಣ. ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ಬನ್ನಿ. ಇವಾಗ ಸಾಂಬಾರು ಮಾಡ್ತಾಯಿದ್ದೀನಿ. ಸಾಂಬಾರ್ಗೆ ಇಲ್ಲಿ ತರಕಾರಿ ಬೇಕೆ ಎಣ್ಣೆಲಿ ಹುರ್ಕೊತಿದ್ದೀನಿ. ಎಣ್ಣೆಲಿ ಹುರ್ಕೊಂಡಷ್ಟು ಚೆನ್ನಾಗಿರುತ್ತೆ. ಈ ಸೈಡು ಸ್ವಲ್ಪ ರೈಸ್ಗೂ ಸಹ ಇಟ್ಟಿದ್ದೀನಿ. ರೈಸು ಸಾಂಬಾರು ಮಾಡಿ ಇಟ್ಬಿಡ್ತು ಅಂದರೆ ನಮ್ಮ ಮಾವ ಬಂದಿದ ತಕ್ಷಣ ಊಟಕ್ಕೆ ಕೊಡೋಕೆ ಕರೆಕ್ಟ್ ಆಗುತ್ತೆ ಅಂದ್ಬಿಟ್ಟು. ಇಲ್ಲಿ ಆಲ್ರೆಡಿ ನಾನು ಬೇಳೆ ಮತ್ತು ಟೊಮೊಟೊನ ಎರಡನ್ನೂ ಸಹ ಬೇಯಿಸಿ ಇಟ್ಕೊಂಡಿದ್ದೀನಿ.
ಇವತ್ತು ಸ್ವಲ್ಪ ವಿಡಿಯೋದಲ್ಲಿ ಜಾಸ್ತಿನೇ ಮಾತಾಡ್ಬಿಟ್ಟಿದ್ದೀನಿ. ಅಂದರೆ ಇವಾಗ ಯಾರು ಯೂಟ್ಯೂಬ್ ಸ್ಟಾರ್ಟ್ ಮಾಡ್ತಾರೋ ಅವರಿಗೆ ಒಂದು ಯೂಸ್ಫುಲ್ ಆಗಲಿ ಅಂದ್ಬಿಟ್ಟು ಇನ್ಫಾರ್ಮೇಷನ್ ಕೊಟ್ಟಿರೋದು ಅಷ್ಟೇ. ಸ್ವಲ್ಪ ಬೇಳೆನ ಜಾಸ್ತಿನೇ ಬೇಯಿಸ್ಬಿಟ್ಟಿದ್ದೀನಿ, ಅದಕ್ಕೆ ಬೇಳೆನ ಎತ್ತಿಡ್ತಾ ಇದ್ದೀನಿ. ಬೇಕಂದರೆ ರಸಮ್ಗೆಲ್ಲ ಯೂಸ್ ಮಾಡ್ಕೊಬೋದು ಫ್ರಿಜ್ಜಲ್ಲಿ ಇಡ್ತು ಅಂದರೆ, ಅದಕ್ಕೋಸ್ಕರ. ಸುಮ್ಮನೆ ಜಾಸ್ತಿ ಬೇಳೆ ಹಾಕ್ಬಿಡ್ತು ಅಂದರೆ ಗಟ್ಟಿ ಆಗ್ಬಿಡುತ್ತೆ ಸಾಂಬಾರು, ಅದಕ್ಕೋಸ್ಕರ ಅಷ್ಟೇ. ನಾನು ಇಲ್ಲೇನು ಮಸಾಲೆ ಎಲ್ಲ ರುಬ್ಬಾಕಲ್ಲ, ತುಂಬ ಸಿಂಪಲಾಗಿ ಮಾಡ್ತೀನಿ, ಚೆನ್ನಾಗಿರುತ್ತೆ ಮುದ್ದೆಗೆ, ಅನ್ನಕ್ಕೆ, ಬೇಕಾದರೆ ದೋಸೆಗೂ ಸಹ ತಿನ್ಬೋದು, ಚೆನ್ನಾಗಿರುತ್ತೆ ಟೇಸ್ಟು. ಇನ್ನು ಇವತ್ತು ಪಾತ್ರೆನೂ ಸಹ ತೊಳೆದಿಲ್ಲ, ಇನ್ನೆಲ್ಲ ಕಸ ಗುಡಿಸಿ ನೆಲ ಒರೆಸಿದ್ದಾಯ್ತು. ಪಾತ್ರೆ ಒಂದು ಬ್ಯಾಲೆನ್ಸ್ ಇದೆ, ಬ್ಯಾಲೆನ್ಸ್ ಅದನ್ನು ಪಾತ್ರೆ ತೊಳೆದ್ಬಿಡ್ಬೇಕು. ಇವಾಗ ಸಾಂಬಾರು ಬೇಯಕ್ಕೆ ಇಟ್ಬಿಟ್ಟು ಪಾತ್ರೆ ಬೇಳೆ ಮತ್ತು ಟೊಮೊಟೊನ ಮಸ್ಕೊಂಡಿದ್ದಾಯ್ತು. ಇನ್ನೇನು ತರಕಾರಿನೂ ಸಹ ಒಂದು ನಿಮಿಷ.
ನೋಡಿ, ನಾನಿಲ್ಲಿ ಎಣ್ಣೆಲ್ಲೇ ಚೆನ್ನಾಗಿ ಅರಿಶಿನ ಹಾಕ್ಬಿಟ್ಟು ಚೆನ್ನಾಗಿ ಎಣ್ಣೆಲ್ಲೇ ಹುರ್ಕೊತಿದ್ದೀನಿ. ಸಾಂಬಾರು ಸಹ ರೆಡಿ ಆಯಿತು, ಆ ಸೈಡು ರೈಸು ಸಹ ರೆಡಿ ಆಯಿತು.
ಮತ್ತು ನಾನು ವೀಡಿಯೋನ ಅಡುಗೆ ಎಲ್ಲ ಮಾಡಿದ್ದಾಯಿತು, ಹಾಗೆ ಕಿಚನು ಸಹ ಕ್ಲೀನ್ ಮಾಡಿದ್ದಾಯಿತು, ಎಲ್ಲ ಕೆಲಸ ಮುಗೀತು. ಇನ್ನು ನಮ್ಮ ಮಾವ ಬಂದಿಲ್ಲ, ಬರಬೇಕಿತ್ತು ಇಷ್ಟೊತ್ತಿಗೆ. 12 ಗಂಟೆಗೆ ಹೊರಟಿದ್ದೀನಿ ಅಂತ ಫೋನ್ ಮಾಡಿದರು, ಇನ್ನೂ ಬಂದಿಲ್ಲ. ಇವಾಗ ಕಾಲ್ ಮಾಡಿ ಕೇಳಬೇಕು ಎಲ್ಲಿದ್ದಾರೆ ಅಂತ.
ನಮ್ಮ ಮಾವ ಊರಿಂದ ಬರ್ತಾ ಹಾಗೆ ನಾಟಿ ಕೋಳಿ ಮನೆಯಲ್ಲೇ ಸಾಕೊಂಡಿದ್ದಾರಲ್ಲ, ಅದರಲ್ಲೇ ನಾಟಿ ಕೋಳಿನ ಕಟ್ ಮಾಡಿಕೊಂಡು ತೊಗೊಂಬಂದಿದ್ರು. ಮಗಂಗೆ ಇಷ್ಟ ಅಂತ ಹೇಳ್ಬಿಟ್ಟು, ಅಂದರೆ ನನ್ನ ಹಸ್ಬೆಂಡಿಗೆ ಇಷ್ಟ ಅಂದ್ಬಿಟ್ಟು, ನನ್ನ ಮಗ ಯಾವಾಗಲೂ ಫಿಶ್ ತೊಗೊಂಬನ್ನಿ ತಾತ ಅಂತ ಹೇಳ್ತಿದ್ದ ಅಂದ್ಬಿಟ್ಟು ಅವನಿಗೋಸ್ಕರ ಫಿಶ್ಶು ಸಹ ತೊಗೊಂಬಂದಿದ್ರು. ಇನ್ನು ನಮ್ಮ ಅತ್ತೆ ಹೋದ ಸಲ ಹೋದಾಗ ಒಬ್ಬಟ್ಟು ಮಾಡೋಕ್ಕಾಗಿಲ್ಲ ಅಂದ್ಬಿಟ್ಟು ಈ ಸಲ ಒಬ್ಬಟ್ಟು ಸಹ ಮಾಡಿಕೊಟ್ಟು ಕಳಿಸಿದ್ರು. ಹಾಗೆ ಬೆಣ್ಣೆ ಮತ್ತು ತುಪ್ಪ, ಇವೆ ಬೆಣ್ಣೆ ನಮ್ಮ ಅತ್ತೆ ಮನೆಯಲ್ಲೇ ಮಾಡ್ಕೊಳ್ಳೋದ್ರಿಂದ ಬೆಣ್ಣೆ ತುಪ್ಪ ಬಂದಾಗಲೆಲ್ಲ ತೊಗೊಂಬರ್ತಿರ್ತಾರೆ. ಹಾಗೆ ಮೊಟ್ಟೆ, ನಾಟಿ ಕೋಳಿ ಮೊಟ್ಟೆ ಇಟ್ಟಿತ್ತು ಅಂದ್ಬಿಟ್ಟು ಮೊಟ್ಟೆನೂ ಸಹ ಕೊಟ್ಟು ಕಳಿಸಿದ್ದಾರೆ ಮೊಮ್ಮಗಂಗೆ ಅಂದ್ಬಿಟ್ಟು. ಇಲ್ಲಿ ಹರಳೆಣ್ಣೆ ಮತ್ತು ಎಳನೀರು, ನನ್ನ ಮಗನಿಗೆ ತುಂಬ ಇಷ್ಟ ಎಳನೀರು, ಅದಕ್ಕೆ ನಾವು ಊರಿಗೆ ಹೋದಾಗಲೂ ಸಹ ತೊಗೊಂಬಂದಿಟ್ಟಿರ್ತಾರೆ. ಮತ್ತು ಬೆಂಗಳೂರಿಗೆ ಬರಬೇಕಾದ್ರೂ ಅಷ್ಟೇ ಅವನಿಗೋಸ್ಕರ ಅಂತ ಒಂದು 2 ಎಳ್ನೀರಾದರೂ ತೊಗೊಂಡು ಬಂದೇ ಬರ್ತಾರೆ. ಈ ಸೈಡು ನಾಟಿ ಕೋಳಿನ ಸಾಂಬಾರು ಮಾಡ್ತಿದ್ದೀನಿ, ಹಾಗೆ ನಮ್ಮ ಮಾವಂಗೆ ಟೀನೂ ಸಹ ಮಾಡಿಕೊಡ್ತಿದ್ದೀನಿ. ಹಾಗೆ ಫಿಶ್ಗೂ ಸಹ ಮಸಾಲೆನೆಲ್ಲ ಕಲಸಿಟ್ಟಿದ್ದೀನಿ. ನೋಡಿ, ಇವತ್ತಂತೂ ನಾಟಿ ಕೋಳಿ ಸಾರು ಟೇಸ್ಟ್ ಅಂತೂ ಸಖತ್ತಾಗಿತ್ತು, ಎಲ್ಲರೂ ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರು.
ಇವಾಗ ಸಾಂಬಾರು ರೆಡಿಯಾಗಿದೆ. ಈ ಸೈಡು ಮೂಲಂಗಿ ಸಾಂಬಾರು ಮಧ್ಯಾಹ್ನ ಮಾಡಿದ್ನಲ್ಲ ಅದು ಸಹ ಇದೆ, ಹೇಳಿರಲಿಲ್ಲ ನಮ್ಮತ್ತೆ ಕೊಟ್ಟು ಚಿಕನ್ ಎಲ್ಲ ಕೊಟ್ಟು ಕಳಿಸ್ತಿದ್ದೀನಿ ಅಂತ, ಹಾಗಾಗಿ ಮಾಡಿದ್ದೆ, ಅದು ಉಳಿದಿದೆ, ನಾಳೆಗಾಗುತ್ತೆ ಇದು. ಇನ್ನು ಮಧ್ಯಾಹ್ನ ಮಾಡಿರೋದು ಸ್ವಲ್ಪ ರೈಸ್ ಇದೆ, ಇನ್ನೊಂದು ಸ್ವಲ್ಪ ರೈಸ್ ಇಟ್ಬಿಟ್ಟು ಮುದ್ದೆ ಮಾಡಬೇಕು. ಹಾಗೆ ಫಿಶ್ ತವಾ ಫ್ರೈಯು ಸಹ ಮಾಡಬೇಕು. ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ಬನ್ನಿ.
ಇವಾಗ ಮತ್ತೆ ನಾನು ನೈಟು ಮುದ್ದೆಗೆ ಅಂತ ಇಟ್ಟಿದ್ದೀನಿ. ನಾಟಿ ಕೋಳಿ ಸಾಂಬಾರಿಗೆ ಮುದ್ದೆನೇ ಅಲ್ವಾ ಕಾಂಬಿನೇಷನ್. ಹಾಗೆ ಈ ಸೈಡು ಫಿಶ್ ತವಾ ಫ್ರೈನೂ ಸಹ ಮಾಡ್ತಿದ್ದೀನಿ. ನೋಡಿ, ನಾಟಿ ಕೋಳಿ ಸಾಂಬಾರು ಅಂತೂ ಟೇಸ್ಟ್ ಅಂತೂ ನಿಜವಾಗ್ಲೂ ಹೇಳ್ತಿದ್ದೀನಿ, ಸಖತ್ ಅಂದರೆ ಸಖತ್ತಾಗಿ ಬಂದಿತ್ತು. ಈ ಸೈಡು ಫಿಶ್ ತವಾ ಫ್ರೈಯು ಸಹ ಚೆನ್ನಾಗಿ ಬಂದಿತ್ತು.
ಇವತ್ತಿನ ವೀಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಇವತ್ತಿನ ವೀಡಿಯೋ ಏನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲೇ ಕಾಣಿಸುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಆವಾಗ ನಾನು ಯಾವಾಗಲೇ ವೀಡಿಯೋಸ್ ಅಪ್ಲೋಡ್ ಮಾಡಿದ್ರು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching. ಮತ್ತೊಂದು ವೀಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.